ಈ ಅವಯ್ಯ ಎಲ್ಲೋದ್ಲು? ಅಪ್ಪನ ಕೈಲಿ ಕೆಲಸ ಗಿಲ್ಸ ಮಾಡಿಸ್ತಿದ್ದಾಳೋ ಅಥವಾ ತಾನೇ ಮಾಡ್ತಿದ್ದಾಳೋ ಗೊತ್ತಿಲ್ವಲ್ಲ. ಎಷ್ಟ್ ಸಲಿ ಹೇಳಿದ್ದೀನಿ, ಅವಯ್ಯ ನೀನ್ ಆರಾಮಾಗಿ ಕುತ್ಕೋ, ಅಪ್ಪಯ್ಯನಿಗೆ ಕೆಲಸ ಮಾಡಕ್ ಬಿಡು ಅಂತ. ಎಷ್ಟ್ ಸಲಿ ಹೇಳಿದ್ರು ನಮ್ಮ ಅವನೇ ಅವ ಮಾಡ್ತಾ ಇರ್ತಾಳೆ. ನನ್ಗೆ ಗೊತ್ತು, ನಂಗೆ ಗೊತ್ತು. ಅವಯ್ಯ, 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 ಏನ್ ಮಾಡ್ತಿದ್ದೆ ಅವಯ್ಯ? ಬಾರವಯ್ಯ ಇಲ್ಲಿ.
ಎಂತದು ಕೂಸು ನಿಂದು? ಆ ಒಳಗಡೆ ಸ್ವಲ್ಪ ಕೆಲಸ ಇತ್ತಪ್ಪ, ಅದಕ್ಕೆ ಮಾಡ್ತಾ ಇದ್ದೆ ನೋಡು.
ಹಾ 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 ಹಾ, ಎಷ್ಟು ಸಲಿ ಹೇಳಿದ್ರು ಅದೇನೋ ಅಂತಾರಲ್ಲ, ನಾಯಿ ಬಾಲ ಡೊಂಕು ಅನ್ನಂಗೆ, ಹಂಗೆ ನಿನ್ ಬುದ್ಧಿ ನೀನ್ ಬಿಡಲ್ಲ ಅನ್ಸುತ್ತೆ. ಅವಯ್ಯ, ನೀನು ತಪ್ಪಲ್ವಾ ಮಾಡ್ತಾರದು?
ಯಾಕೆ ಕೂಸೆ, ಇವಾಗ ಏನಾಯ್ತು ಅಂತ? ನಿಂಗೋಸ್ಕರ ಅಡಿಗೆ ಮಾಡ್ತಿದ್ದೆ ಕಣಪ್ಪ. ಆ ಕೆಲಸ ಬಿಟ್ರೆ ಇನ್ನೆಲ್ಲ ಕೆಲಸ ನಿಮ್ಮ ಅಪ್ಪನ ಕೈಲೇ ಮಾಡಿಸ್ತಿರೋದು ಕಣಪ್ಪ. ತರಕಾರಿ ಎಲ್ಲ ಹಚ್ಚಿಸಿ ಇಟ್ಟಿವ್ನಿ. ಇನ್ನೇನು ಸಾಂಬಾರ್ ರೆಡಿ ಆಗೋಯ್ತೈತೆ ಕಣಪ್ಪ.
ಸಾಂಬಾರ? ಅಯ್ಯೋ ಸುಮ್ಕಿರವ. ಅನ್ನ ಸಾರು ಅನ್ನ ಸಾರು ತಿಂದಿ ತಿಂದಿ ಬೇಜಾನ್ ಬೇಜಾರಾಗೋಗೈತೆ. ಅವಯ್ಯ, ಇವತ್ತು ಹೆಂಗಿದ್ರು ಮ್ಯಾಚ್ ಗೆದ್ದೈತೆ, ಹೋಗಿ ಪಾರ್ಟಿ ಮಾಡುಮ ಬಾ.
ಏನ್ ಮಗ, ಪಾರ್ಟಿಯಾ? ನಾನಾ? ಅಯ್ಯೋ, ಅದೆಲ್ಲ ಚಿಕ್ಕ ಮಕ್ಳಿಗೆ ಸರಿ ಕಣಪ್ಪ. ನಿನ್ ಫ್ರೆಂಡ್ ಎಲ್ಲ ಕರ್ಕೊಂಡು ಹೋಗು, ಕಾಸು ಬೇಕಾದ್ರೆ ನಾನು ಕೊಡ್ತೀನಿ, ಹೋಗು. ಅದೇನ್ ಬೇಕೋ ಅಂತ ತಿನ್ನೋಗು, ಹೋಗು.
ಅವಯ್ಯ, ಫ್ರೆಂಡು, ಅಯ್ಯೋ ಸುಮ್ನಿರು, ನನ್ನ ಹತ್ರ ಕಾಸಿದ್ದಾಗ ಒಂಥರ, ಕಾಸಿಲ್ದಾಗ ಒಂಥರ. ಅವು ಏನ್ ಬಿಟ್ಟು ಪಾರ್ಟಿ ಮಾಡಬಾರ್ದು ಅಂತ ಅನ್ಸ್ಬಿಟ್ಟೈತೆ. ಇವತ್ತು ನಾನು ನಿನ್ ಜೊತೆ ಪಾರ್ಟಿ ಮಾಡ್ಲೇಬೇಕು. ಬಾ, ನಾ ಹೋಗಿ ಪಾನಿಪುರಿ, ಗೋಬಿ ಮಂಚೂರಿ, ಮಂಡಕ್ಕಿ ಏನೇನ್ ಬೇಕೋ ಅದನ್ನೆಲ್ಲನೂ ತಿನ್ಕೊಂಡು ಪಾರ್ಟಿ ಮಾಡುಮ. ಹಂಗೆ ಬತ್ತಾ ಗೋಲಿ ಸೋಡಕ್ನು ಕುಡ್ಕೊಂಬರುಮ. ಇದ್ಕೆಂಟ್ ಬೇಕವ ಅವ? ನೀನು ಮನೇಲಿ ಅನ್ನ ಸಾರು ಅನ್ನ ಸಾರು ಅಂತ ಮಾಡಿ ಮಾಡಿ ಸುಸ್ತಾಗಿ ಮಡಗಿದ್ಯಾ. ನಮ್ಮ ಮನೇಲಿ ಇರೋರ್ಗೆಲ್ರಿಗೂ ಒಂದಿನ ಆದ್ರೂ ನಮ್ಮಪ್ಪ ಏನ್ ತಿನ್ನೋನು, ಒಂದೇ ಒಂದಿನ ಬಾರ ಕರ್ಕೊಂಡು ಹೋಯ್ತೀನಿ ಅಂತ ಎಲ್ಲ ಅವ್ವ ಅಪ್ಪಂದಿರನ್ನ ನಾನು ನೋಡಿದೀನಿ. ಇಲ್ಲ, ಗಂಡ ಹೆಂಡ್ತಿರು ಎಷ್ಟು ಚಲೋ ಹೊತ್ತಾಗಿ ಕರ್ಕೊಂಡೋಗಿ ತಿನ್ನಿಸ್ತಾರಂತ ನಂಗೆ ಗೊತ್ತು. ಆದ್ರೆ ನೀನ್ ಅದು ಯಾವ ಪಾಪ ಮಾಡಿದ್ಯಾ ಕಣವ ನಮ್ಮಪ್ಪ ಏನ್ ಕಟ್ಕೊಂಡು? ಅಯ್ಯೋ, ಅವ್ನ್ ಬಾಯಿಗಿಟ್ಟಾಕ.
ಥೂ ತು ತು ತು, ಹಂಗೆ ಮಾತಾಡ್ಬಾರ್ದಪ್ಪ. ಸುಮ್ಮನಿರಪ್ಪ, ಅವನು ನಿಮ್ಮಪ್ಪ. ಸುಮ್ಮನೆ ಇರು, ಹಂಗೆಲ್ಲ ಮಾತಾಡ್ಬಾರ್ದು ದೊಡ್ಡೋರ್ ಬಗ್ಗೆ.
ಅವಯ್ಯ, ಸುಮ್ಕೆ ಇರು, ನೀನು ದೇವತೆ, ನಮ್ಮಪ್ಪ ದೆವ್ವ, ದೆವ್ವ ನನ್ ಮಗ.
ಅಪ್ಪಿ ತಪ್ಪಿ ನಿಮ್ಮಜ್ಜಿ ಏನಾದ್ರೂ ಕೇಳಿಸ್ಕೊತು ಅಂದ್ರೆ ಸುಮ್ಮನೆ ಇದ್ದಳ್ಳ, ಸುಮ್ಕೆ ಇರು, ಮೆಲ್ಲಂಗ್ ಮಾತಾಡು. ಅಪ್ಪ ಇನ್ನೇ ದೆವ್ವ ಅಂತವನೇನ್ಬಿಟ್ಟು ತೆಗ್ದು ಏನಾದ್ರೂ ಗಡಸ್ಬಿಟ್ಟಳು. ಸುಮ್ನಿರಪ್ಪ, ಹಂಗೆಲ್ಲ ಮಾತಾಡ್ಬಾರ್ದು. ಅಷ್ಟೇ ಆದ್ರೂ ನಿಮ್ಮಪ್ಪ, ಅವ್ರಿಗೆ ಗೌರವ ಕೊಡ್ಬೇಕು ನೀನು. ಅವ್ರ ಥರನೇ ಆಗೋದಿಲ್ಲ ಅಂದೆ ತಾನೆ ಇವಾಗ ಅವನಿಗೇನೆ ಹಿಂಗೆಲ್ಲ ಬೈದ್ರೆ ಚೆನ್ನಾಗಿರ್ತೈತಾ? ಸುಮ್ಕಿರು.
ಅವಯ್ಯ, ನೀನ್ ಏನ್ ಹೇಳಿದ್ರು ನಾನ್ ಕೇಳಕ್ಕಿಲ್ಲ. ಯಾಕೆಂದ್ರೆ ನಮ್ಮಪ್ಪ ಇನ್ ಬುದ್ಧಿ ಏನು ಎತ್ತ ಅಂತ ನನ್ಗೊತ್ತು. ಕಳ್ಳರು ನಂಬುದ್ರು ನಮ್ಮಪ್ಪ ಇನ್ ಮಾತ್ರ ನಾನು ನಂಬಕ್ಕಿಲ್ಲ. ಕಳ್ಳರು ಪಾಪ ಒಂದ್ಸಲಿ ಡೀಲ್ ಮಾಡ್ಕೊಂಡು ಕಳ್ತನನಾದ್ರೂ ಮಾಡ್ಕೊಂಡು ಹೋಗ್ತಾರೆ, ಅವ್ರ ಮಾತಕ್ಕೂ ತಪ್ಪಲ್ಲ. ಆದ್ರೆ ನಮ್ಮಪ್ಪಯ್ಯ ಎಷ್ಟು ಸಲ ಮಾತು ತಪ್ಪಿಲ್ಲ. ನಿನ್ನನ್ನ ಎಂಟಿ ತರ ಆರಾಮಾಗೆ ಕುಂಡಿಸ್ಬಿಟ್ಟು ಎಲ್ರು ಮನೇಲಿ ಮಾಡ್ತಾರಲ್ಲ, ಹಂಗ ಉಪಚಾರ ಮಾಡ್ಕೊಟ್ಟಿದ್ದದ ಅಪ್ಪ. ನನ್ನ ಫ್ರೆಂಡ್ಸ್ ಮನೇಲಿ ಅವ್ರು ನಮ್ಗಿಂತ ಬಡವರೇ ಆಗಿರ್ಬೋದು, ಆದ್ರೆ ಆ ಅಣ್ಣನು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ ಅವ್ರ ಹೆಂಡ್ತಿದಿರ್ನ. ನಮ್ಮಪ್ಪ ಏನೋ ಅವನೇ ಯಾವಾಗ್ಲೂ ನಿನ್ಗೆ ಹೊಡ್ಕೊಂಡು ಬಡ್ಕೊಂಡು ಬೈತಿದ್ದ. ಆದ್ರೆ ಈ ವಿಚಾರ ಗೊತ್ತಾಗಿ ಇವಾಗ ಹೆಂಗೋ ಸುಮ್ಮನೆ ಸುಧಾರಿಸ್ಕೊಂಡಿದ್ದಾನೆ. ಅಪ್ಪಿ ತಪ್ಪಿ ಏನಾದ್ರೂ ಈ ವಿಷಯ ನಮ್ಗೆ ಗೊತ್ತಾಗಿಲ್ಲ ಅಂದಿದ್ರೆ ಇನ್ನೇನ್ ಆಟಗಳಾಡ್ತಿದ್ದೋ ಏನೋ ಅಪ್ಪ.
ಅದೇನೋ ನಿಜ ಮಗನೇ, ಆದ್ರೆ ಏನ್ ಮಾಡಕ್ಕಾಗತ್ತೆ? ನನ್ನ ಅದೃಷ್ಟನೂ ಚೆನ್ನಾಗಿರ್ಬೇಕಲ್ಲಪ್ಪ, ಅದೆಲ್ಲ ನೋಡ್ಬೇಕಲ್ಲ ಕೂಸೆ, ಏನ್ ಮಾಡಕ್ಕಾಗತ್ತೆ? ಬಿಡು, ನಾನು ಪಡ್ಕೊಂಬಂದಿದ್ದದು ಅಷ್ಟೇ, ಇನ್ನೇನ್ ಮಾಡಕ್ಕಾಗತ್ತೆ?
ಅವಯ್ಯ, ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ನಿನ್ ಮಗ. ಹಾ ಹಾ ಅಪ್ಪಯ್ಯ ಏನ್ ಮಾಡಿಲ್ಲ ಅಂದ್ರೆ ಏನು, ನಾನು ಇವನಲ್ಲ. ಬಾ ಆರಾಮಾಗೆ ಪಾರ್ಟಿ ಮಾಡ್ಕೊಂಡು ಬರೋಣ. ಹೆಂಗಿದ್ರು ಮ್ಯಾಚ್ ಗೆದ್ದಿರೋ ಖುಷಿಲಿ ನನಗೂ ಪಾರ್ಟಿ ಮಾಡ್ದಂಗಾಗತ್ತೆ. ಇನ್ನೊಂದು ಖುಷಿ, ನಮ್ಮ ಅವ್ವನ್ನ ಕರ್ಕೊಂಡೋಗಿ ಒಂದ್ಸಲನಾದ್ರೂ ಪಾನಿಪುರಿ, ಗೋಬಿ ಮಂಚೂರಿ, ಮಂಡಕ್ಕಿ ಎಲ್ಲ ತಿಂದಂಗ ಆಗತ್ತೆ. ಬಾರವಯ್ಯ.
ಮಗ, ನಿಮ್ಮಪ್ಪ ಬಿಟ್ಗಿಟ್ಟನ ಮನೇಲಿ ನೋಡಿದ್ರೆ ತರಕಾರಿ ಎಲ್ಲ ಹಚ್ಚಿಟ್ಟಿವ್ನಿ, ಸಾಂಬಾರ್ ಮಾಡ್ಬೇಕು ಮಗ ನಿಮ್ಮಜ್ಜಿಗೆ ಮತ್ ನಿಮ್ಮಪ್ಪಂಗೆ.
ಅಯ್ಯ, ಅಪ್ಪ ಅವನಲ್ಲ, ಬಾ, ನೀನೇನ್ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿ ಅವನೇ ಮಾಡ್ಲಿ. ಹೆಂಗಿದ್ರು ಆರಾಮಾಗಿ ಕಲ್ತಿದ್ದಾನೆ ಅಲ್ವಾ, ಅರ್ಧಂಬರ್ಧನಾದ್ರೂನು. ಅವ್ನ್ ಮಾಡಿದ ಅಡಿಗೆನ ಅವ್ರವ್ವ ತಿಂದ್ರೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡು, ಉಗಿಬೇಕು. ಅವಾಗ ನೀಟಾಗಿ ಮಾಡೋದೆಲ್ಲ ಕಲ್ತ್ಕೊತಾನ ಅಪ್ಪಯ್ಯ. ಬಾ.
ಮಗ ಹಂಗಂದ್ಯಾ? ಈ ನಿಮ್ಮಪ್ಪ ಏನ್ ಕೂಗ್ಬಿಟ್ಟು ಏನು ಎತ್ತ ಅಂತ ಹೇಳ್ಬಿಟ್ಟು ಹೋಗುಮ.
ಅದ್ ಬೇರೆ ಹೇಳ್ಬೇಕಾ? ಅಯ್ಯ ಬಾರವ್ವ.
ಹಂಗಲ್ಲ ಕಣಪ್ಪ, ಅಕಸ್ಮಾತು ನಾವ್ ಹೇಳ್ದೇನೆ ಹೋದ್ರೆ ಆಮೇಲೆ ಅಡಿಗೆನೂ ಮಾಡಲ್ಲ ಅಂದ್ಬಿಟ್ರೆ ನಾವೆಲ್ಲ ಹೊರಗಡೆ ಹೋಯ್ತಿದ್ದೀವಿ ಅಂತ ಹೇಳ್ಬಿಟ್ಟು ಹಂಗಾರು ಹೋಗುಮ ಬಾ.
ಇದು ಪಾಯಿಂಟ್. ಅಡಿಗೆ ಮಾಡ್ಕೊಳ್ಳಿ ಅವರಿಬ್ರು. ಬಾ ಬಾ, ಏನ್ ಒಂದಿನ ಮಾಡಿದ್ರೆ ಕೈ ಏನ್ ಸೌದಾಗಲ್ಲ, ಬಾರವ್ವ.
ಅಣ್ಣ ಅಣ್ಣ ಅಣ್ಣ, ಮುರಳಿ ಅಣ್ಣ.
ಇವನ್ ಯಾರು ನಮ್ಮ ಅಪ್ಪನ ಹೆಸರು ಹಿಡ್ದು ಕರೀತಾವನಲ್ಲ? ಯಪ್ಪ ಯಪ್ಪ, ಈ ಬಣ್ಣನಂತೂ ನೋಡ್ದಾಗೆಲ್ಲ ಭಯ ಆಯ್ತೈತೆ. ಒಳ್ಳೆ ಏನೋ ಪ್ರಾಣಿ ನೋಡ್ದಂಗ ಅನ್ಸುತ್ತಲ್ಲಪ್ಪ. ಹುಚ್ಚಾಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದಿರಂಗ ಅವನೇ. ನೋಡಿದ್ರೆ ನಮ್ಗಿಂತ ಚಿಕ್ಕ ಐಕ್ಳು ಎದ್ರಕೊಂಡು ಓಡಂಟೈತಾರೆ. ಇದೆಲ್ಲಿಂದ ಬಂದ್ ನಮ್ಮೂರಿಗೆ ತಗ್ಲಾಕೊಂಡು ಏನೋ ಗೊತ್ತಿಲ್ಲ. ರಾತ್ರಿ ಅವತ್ತು ಏನಾದ್ರೂ ಹಿಂಗ್ ಬಂದ್ರೆ ಗೊಗ್ಗಯ್ಯ ಬಂದು ಗೊಗ್ಗಯ್ಯ ಬಂದು ಅಂದ್ಬಿಟ್ಟು ಎಲ್ಲಾದ್ರೂ ಹೌಚಿಕಬೇಕಾಯ್ತೈತೆ. ನಾನು ಇಷ್ಟ ಇದ್ದ ಆಗಿರೋವನ್ನೇ ಎದ್ರಕೊಂಡ್ ಸಾಯ್ತಾ ಇದ್ದೀನಿ. ಇನ್ ಎಳೆ ಮಕ್ಳು ಏನಾದ್ರೂ ನೋಡ್ಬಿಟ್ರೆ ಗೊಗ್ಗಯ್ಯನೇ ಬತ್ತು ಅಂತ ಅನ್ಕೋಬಿಡ್ತದೆ.
ಏನಪ್ಪ ನೀನು? ಏನಾಗ್ಬೇಕಿತ್ತು?
ಅಕ್ಕ, ಮುರಳಿ ಅಣ್ಣನ್ ನೋಡ್ಬೇಕಿತ್ತು.
ಓಹೋ, ಮುರಳಿ ಅಣ್ಣ ಬೇರೆ. ನಮ್ಮಪ್ಪ ಒಳಗಡೆ ಕೆಲಸ ಮಾಡ್ತಾ ಐತೆ. ಇವಾಗ ಏನ್ ಸಮಾಚಾರ, ಏನಾಗ್ಬೇಕಿತ್ತು? ನಮ್ಮಪ್ಪಯ್ಯ ಎಲ್ಲೂ ಹೊರಗಡೆ ಬರಕಿಲ್ಲ.
ಹೌದೌದು, ಅವರೆಲ್ಲೂ ಬರಕಿಲ್ಲ, ಒಳಗಡೆ ಸಾನೆ ಕೆಲಸ ಐತೆ.
ಅಕ್ಕಯ್ಯ, ನಾನು ಎಲ್ಲೂ ಅವ್ರನ್ನ ಹೊರ್ಗಡೆ ಕರ್ಕೊಂಡು ಹೋಗಲ್ಲ ಅಕ್ಕಯ್ಯ, ಇಲ್ಲೇ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಅಣ್ಣಯ್ಯ ಆ ಕಡೆ ಎಲ್ಲೂ ಸಿಕ್ಕಿಲ್ಲ, ಅದಕ್ಕೆ ಮನೆ ಕಡೆನೇ ಹುಡಿಕೊಂಡು ಬಂದೆ.
ಅವಯ್ಯ, ಈ ಅಪ್ಪನಿಗೆ ಒಂಚೂರು ಬೈಯೋ ತರ ಬೈ. ಅಪ್ಪಯ್ಯನ ಅಪ್ಪನ ಎಲ್ಲಾದ್ರೂ ಕರ್ಕಿರ್ಕೊಂಡು ಹೋಗ್ಬಿಟ್ರೆ ಇವನ್ಗೊಂದ್ ಸ್ವಲ್ಪ ಬೈಯಿ, ಆಮೇಲೆ ನೋಡಮ್ಮ.
ಸರಿ ಕಣ್ಮಗ. ನೋಡಪ್ಪ, ಅಲ್ಲಿ ಇಲ್ಲಿ ಅಂತ ಕರ್ಕೊಂಡು ಹೋಗೋದು, ಕಂಟು ಪೂರ್ತಿ ಕುಡ್ಸೋದು, ಹಂಗೇನಾರು ಮಾಡ್ತು ನೀ ಸರಿ ಇರಲ್ಲ. ಆಮೇಲೆ ಇವಾಗ ಹೇಳ್ತಿದ್ದೀನಿ ಕೇಳು ಮತ್ತೆ, ಹುಷಾರಾಗೆ ಇಲ್ಲೇ ಬಂದ್ವಾ ಮಾತಾಡ್ದ್ವಾ ಹೋದ್ವಾ ನಂಗಿರ್ಬೇಕಾಯ್ತು. ಹಾ, ಗೊತ್ತಾಯ್ತಾ?
ಓಹೋ, ಈ ಅಕ್ಕನ್ಗೆ ಪುಲ್ಲು ಪುಲ್ಲು ಧೈರ್ಯ ಬಂದ್ಬಿಟ್ಟೈತೆ. ಮೊದಲು ನಮ್ಮ ಮುರಳಿ ಅಣ್ಣ ಕುಡ್ಕೊಂಬಂದದ್ದು ಹೊಡಿತಿದ್ದದೆ ಸರಿ ಅನ್ಸುತ್ತೆ. ಇವಾಗ ನೋಡ್ದ, ಇವಾಗ ಮೂಲೆಯಲ್ಲಿ ಮುದ್ರಕೊಂಡ್ ಕೂತಿದ್ದದು ಇವಕ್ಕ ಈಚೆಗೆ ಬಂದು ಬೊಯ್ಯಂಗಾಗೋದ್ಲಲ್ಲ. ಇದೆಲ್ಲಿಂದ ಹೆಂಗಾಯ್ತೋ ಏನೋ ಒಂದು ಗೊತ್ತಿಲ್ಲ. ನಮ್ಮ ಅಣ್ಣನ್ ತಿನ್ನೋನು ಹೇಳ್ತಾ ಇಲ್ಲ. ಹೆಂಡ್ತಿನೇ ಈ ರೇಂಜಿಗೆ ಆವಾಜ್ ಹಾಕ್ಬೇಕಾದ್ರೆ ಇನ್ನೇನು ಮತ್ತೆ, ಗಂಡ ಮನೇಲಿ ಚೆನ್ನಾಗಿ ಕೆಲಸ ಮಾಡಲೇಬೇಕು. ಹಾಂ, ಇರ್ಲಿ ಇರ್ಲಿ, ಅವಣ್ಣ ಹೇಳ್ ಕಳ್ಸಿದ್ದು ಕೆಲಸ ಮಾಡ್ಕೊಂಬಂದಿದ್ದೀನಿ. ಇವ್ರನ್ನ ಎಲ್ಲೋ ಒಯ್ತಿರಂಗೆ ಕಾಣಿಸ್ತವ್ರಲ್ಲ. ಹೋಗ್ಲಿ ಹೋಗ್ಲಿ, ಮತ್ತಿನ್ನೂ ಒಳ್ಳೇದೆ.
ಕೇಳಿಸ್ತೇನಪ್ಪ? ಹಾ, ಮತ್ತೆಲ್ಲಾದ್ರೂ ಕರ್ಕಿರ್ಕೊಂಡು ಹೋದ್ಯಾ? ಹಾ, ಅಲ್ಲಿ ಇಲ್ಲಿ ಅಂತ ಕರ್ಕೊಂಡು ಹೋಗಕ್ ಹೋಗ್ಬೇಡ.
ಸರಿ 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 ಆಯ್ತಕ್ಕ, ನಾನು ಯಾಕೆ ಕರ್ಕೊಂಡು ಹೋಗ್ಲಿ, ಇಲ್ಲೇ ಮಾತಾಡ್ಸ್ಕೊಂಡು ಹೊಂಟೈತೀನಿ.
ಏನ್ರಿ ರೀ, ಏನ್ರಿ ಒಳಗಡೆ ಮಾಡ್ತಿದ್ದೀರಾ? ಬರ್ರಿ ಇಲ್ಲಿ, ಯಾರು ಬಂದಿದ್ದಾರೆ?
ಯಾರದು? ನನ್ನನ್ನು ಯಾರು ಹುಡುಕೊಂಬತ್ತಾರೆ? ಅದು ಅಟ್ಟಿ ತಕಂಟ ಯಾರು ಇಲ್ವೇ, ನನಗೆ ಗೊತ್ತಿಲ್ಲ, ಹೋಗು.
ಅಣ್ಣ, ನಾನು ನಾನು.
ಓ, ನಮ್ಮ ಮೆಂಟ್ಲು. ಅಯ್ಯಯ್ಯೋ, ಇಂಪಾರ್ಟೆಂಟ್ ಮ್ಯಾಟರ್ನೇ ಮಾತಾಡೋದಿತ್ತು, ನೋಡಿದ್ರೆ ಏನು ಏನು ಎತ್ತ ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೀನಲ್ಲ. ಅಯ್ಯಯ್ಯೋ, ನನ್ನ ಹೆಂಡತಿ ಏನಾದ್ರೂ ಈ ವಿಷಯ ಗೊತ್ತಾಯ್ತು ಅಂದರೆ ಅಷ್ಟೀಯ. ಬಂದೆ ಬಂದೆ ಕಣೋ, ಬಂದೆ.
ಅವಯ್ಯ, ಅಪ್ಪ ನೋಡಿದ್ರೆ ಯಾರು ಏನು ನಂಗೆ ಗೊತ್ತಿಲ್ಲ ಅಂದ. ನೋಡಿದ್ರೆ ಇವನು ನಾನು ನಾನು ಅಂದಿದ ತಕ್ಷಣ ಅಪ್ಪಯ್ಯ ಫುಲ್ ಖುಷಿಯಾಗಿ ಬರ್ತಾವನೆ.
ಏನಾದ್ರೂ ಮಾಡ್ಕೊಂಡು ಸಾಯ್ಲಿ ಬಿಡು ಮಗ. ಹಾ, ಮನೇಲಿ ಕೆಲಸ ಕೆಲಸ ಮಾಡ್ಕೊಂಡು ಹೊಟ್ಟಿಲೇ ಇರ್ತಾನೆ, ನಾವು ಜಾಸ್ತಿ ತಲೆ ಕೆಡ್ಸ್ಕೊಬಾರ್ದು, ಸುಮ್ಮನಿರು.
ಓ ನೀನಾ? ಇಲ್ಲ, ಗೊತ್ತಾಗಿಲ್ಲ ಕಲ, ಅದಕ್ಕೆ ನಂಗೆ ಗೊತ್ತಿಲ್ಲ ಅಂದ್ಬಿಟ್ಟೆ.
ಪರವಾಗಿಲ್ಲ, ಬಾರಣ ಮಾತಾಡೋಣ.
ಏಯ್ ಯಾಕೆ? ಹಾ, ಹೇಳಿಲ್ವಾ ಮಾತಾಡೋಣ ಅಂತ ಮತ್ತೆ ಎಲ್ಲೋ ಕರೆಯುತ್ತಿದ್ಯಾ ಯಾಕೆ?
ಅಕ್ಕ ಅಕ್ಕ, ಇಲ್ಲೇ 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 ಮನೆ ಹತ್ರನೇ, ಎಲ್ಲೂ ದೂರ ಏನೂ ಹೋಗಲ್ಲ.
ಅದೆಲ್ಲ ಬೇಕಾಗಿಲ್ಲ, ಇಲ್ಲೇ ಮನೆ ಒಳಗಡೆನಾದ್ರೂ ಮಾತಾಡ್ಕೊ, ಮನೆ ಈ ಪರ್ಸಲೆ ಮೇಲೆ ಕುತ್ಕೊಂಡಾದ್ರೂ ಮಾತಾಡು. ಈ ಮನೆ ಸರ್ಕಲ್ ಏನಾರು ಬಿಟ್ಟು ಹೋತೋ ಆಮೇಲೆ ಏನಿಲ್ಲ.
ಅಯ್ಯಯ್ಯೋ, ನೀನು ಹೇಳ್ದಂಗೆ ಕೇಳ್ತಾ ಇಲ್ವಾ? ನಾನು ಮನೆಯಿಂದ ಆಚೆನೂ ಹೋಗಲ್ಲ, ಇಲ್ಲ ಪಡ್ಸಲ ಮೇಲೆ ಕುತ್ಕೊಂಡು ಮಾತಾಡ್ತೀವಿ. ನಿನ್ಗೇನಾಯ್ತೋ ಕೆಲಸ ಮಾಡ್ಕೋ ಹೋಗು.
ಅಪ್ಪಯ್ಯ, ನಮ್ಗೆ ಇವತ್ತೇನು ಕೆಲಸ ಇಲ್ಲ, ನೀನೇ ಸದ್ಯಕ್ಕೆ ಸಾಂಬಾರ್ ಮಾಡಿಡು. ಹಾ, ಅಮ್ಮ ನಾನು ಇಬ್ರು ಹಾ ಸಿಟಿ ಕಡೆ ಹೋಗಿದ್ ಬರ್ತೀವಿ, ಸರಿನಾ?
ಯಾಕೆ ಸಿಟಿ ಕಡೆ ಅಂತಿಗೆ?
ಅದೆಲ್ಲ ನಿಂಗೆ ಕಯ್ಯ. ಹಾ, ನಾನು ನನ್ನ ಮಗ ಎಲ್ಲ ಹೋಗಿದ್ ಬರ್ತೀವಿ ಸಿಟಿ ಕಡೆ, ಸುಮ್ಮನೆ ಒಳಗಡೆ ಕೆಲಸ ಐತೆ ಮಾಡ್ಕೊ, ಆಮೇಲೆ ನಮ್ಮಿಬ್ರಿಗೂ ಅಡಿಗೆ ಮಾಡ್ಬೇಡ. ಹಾ, ನಿನಗೂ ನಿಮ್ಮ ಅವನಿಗೂ ಹೆಂಗಿದ್ರು ಸಾಂಬಾರ್ ಮಾಡಕ್ ಗೊತ್ತೈತಲ್ಲ ಸುಮಾರಾಗೆ, ಅದನ್ನೇ ಮಾಡಿಡು. ಹೆಂಗಿದ್ರು ಅಣ್ಣನ ಕೂಗೈತೆ, ಗೊತ್ತಾಯ್ತಾ?
ಅಬ್ಬ, ಹೆಂಗಿದ್ರು ಹೋಯ್ತಾವಳೆ, ಇವನ ಜೊತೆ ಆರಾಮಾಗಿ ಕುತ್ಕೊಂಡು ಮಾತಾಡ್ಬೋದು. ಇವಳನ್ನ ಕಳಿಸ್ಬೇಕು ಅಂದ್ಕೊಂಡಿದ್ದೆ, ಇವಳೆ ತೊಲಗ್ತಾವಳೆ, ತೊಲಗ್ಲಿ.
ಹಾ ಹಾ, ಸರಿ ಸರಿ, ನಮ್ಮ ಟೈಮ್ ಐತೈತೆ, ನಾವು ಹೋಗಿದ್ ಬರ್ತೀವಿ. ಹಾ, ನೀಟಾಗಿ ಉಣ್ಗಿನ್ಬಿಟ್ಟು ಬಾಕ್ಲು ತೆಗ್ದಿಟ್ಟಿರ ಮರಯ್ಯ, ಆಮೇಲೆ ಏನಿಲ್ಲ ಅಲ್ಲಿ ಇಲ್ಲಿ ಅಂತ ಹೋದೆ ನಿಮ್ಮವ್ವ ಇಲ್ಲೇ ಇರ್ತಾಳೆ ಅನ್ನೋದು ಮರಿಬೇಡ.
ಅಯ್ಯಯ್ಯೋ, ಇಲ್ಲ ಇಲ್ಲ ಕಣೆ, ಹೋಗಿದ್ ಬರ್ರಿ ಆರಾಮಾಗೆ.
ಬಾ ಮಗ.
ಈ ಅಪ್ಪಯ್ಯ ನಮ್ಮಿಂದ ಏನೋ ಮುಚ್ಚಿಡ್ತಿರಂಗ ಅವನೇ, ಏನೋ ಗೊತ್ತಿಲ್ವಲ್ಲ, ಏನೋ ಕಳ್ತನ ಮಾಡಿರಂಗ ಅವನಲ್ಲ.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.